ಅವ್ರ ಕೈಯಿಂದ ಯಾಕೆ ಒಂಬತ್ತು ವರ್ಷ ಹುಡುಗಿನ ಹೋಗಿ ಆಸ್ತಿ ಬರ್ಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗುತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಬಂದ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಅವರು ಒಂದು ಐ ಟಿ ಇದನ್ನ ಸ್ಥಾಪನೆ ಮಾಡಬೇಕು ಆದ್ರೆ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಶುಳ್ಳು ಪತ್ರಿಕೆ ಕ୍ରೈ ಪತ್ರ ನಿರ್ಮಾಣ ಮಾಡುತ್ತಾ ಅದರ ಡಿಟೇಲ್ಸ್ ಏನತ್ರ ಇದೆ ಅದರ ಮೇಲೆ ಹೈಕೋರ್ಟ್ ಗೋಲ್ ಹೈಕೋರ್ಟ್ ಮುಕ್ಕ ಬಂದೈತು ಸುಪ್ರೀಂ ಕೋರ್ಟ್ ಗೋಲ್ ಅಲ್ಲೂ ಮುಕ್ಕ ಬಂದೈ ಆಮೇಲೆ ಅವರ ಮಗಳನ್ನ 9 ವರ್ಷದ ಮಗುವ್ ತಗೊಂಡ ಹೋಗಿ ಅ тимಾಯ ಅಂತ ಮದುವೆ ಗಂಗಾ ಮಾತೆಯ ಮೈ ಗಂಗಮ್ಮ ತಿಮ್ಮೈ ಗಂಗಮ್ಮ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡಿ ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳಿಗೆ ಕರ್ಕೊಂಬರಪ್ಪ ಗಂಡನ ಕಾಲು ಕಟ್ಕಳೆ ಪಾಪ ಹೋಗ್ತಾರೆ ಆ ಮಗು ದೂರ ಕೂರಿಸ್ತಾರೆ ಕಣ್ಣಿ ಕಟ್ಟರು ಇದನ್ನು ಬಿತ್ತಾರೆ ಅದು ಅಪ್ಪ ಅಂತ ಕೂಡ್ಕೊಳುತ್ತೆ ಮತ್ತೆ ಒಳಗೆ ತೊಡ ರೂಮಿಗೆ ನನ್ನ ಮುಂದೆ ದಾಖಲೆ ದಾಖಲೆ ಇದನ್ನ ಎಲೆಕ್ಷನ್ ಬಳಸಬೇಕು ಅಂತ ಹೇಳಿ ಲಾಯರ್ ಕೊಟ್ಟರು ಆ ಪುಣ್ಯಾತ್ಮ ಹೇಳಿದರು ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ ನಾನು ಲಿಸ್ಟಲ್ಲಿ ಇಲ್ಲ ಸಾಕು ಈ ಕರ್ನಾಟಕ ಸುಬ್ರವಂತ ಅನ ಹೆಸರು ಬರ್ತೋಗಿದೆ ನನಗೆ ಭಾಳ ದೊಡ್ಡ ಮನುಷ್ಯ ಕೊನೆಗೆ ಅವರು

neñagaty nämedir küçüg